ಎಲ್ಲ ಹಂಗಂಗೆ ಹೋಗ್ತಿದ್ದಾರೆ. ಅಟ್ಲೀಸ್ಟ್ ಒಂದು ಮನ್ಸು ಮಾಡಿದ್ರೆ ಇದನ್ನ ಫುಲ್ ಎಳ್ದು ಹಾಕ್ಬಿಡ್ಬೋದು. ಯಾವುದೋ ಹೆರೆ ಒಂದು ಉದುರು ಬಿದ್ದಿದೆ ಸರ್, ಎಳ್ದಾಕೊಂಡು ಬನ್ನಿ ಬೈ, ಇದೊಂದು ಎಳ್ದಾಕೊಂಡು ಬನ್ನಿ ಈ ಕಡೆ, ಎಳ್ದಾಕೋಣ ಈ ಕಡೆ.
ಈ ಕಡೆನಾ?
ಹಾ,
ಹೋಗ್ಬೇಡ ನಾವು.
ಒಬ್ರಿಗೆ ಆಗಲ್ಲ ಇದು, ಎಲ್ಲ ಸೇರಿದ್ರೆ ಎಳಿಬೋದಂತ.
ಆ ಕಡೆ ಸುಮಾರು ಮರ ಬಿದ್ದೈತೆ.
ಅಲ್ಲ, ಇದೊಂದು ಹೇಳಿದ್ರೆ ಸ್ಪೀಡ್ ಬರ್ತಿದಲ್ಲ ಅದಕ್ಕೆ. ಎಳೆಯೋಣ ನೋಡೋಣ.
ನಿನ್ನ ಒಳ್ಳೇನಾ ಕಟ್ಟಕ್ ಬರುತ್ತಾ?
ಹಾ, ದಾರಿ ಹಗ್ಗ ಇಲ್ಲ, ಇಲ್ಲಪ್ಪ ಎಳಿಬೋದ. ಹಗ್ಗ ಇದ್ದಿದ್ರೆ ಕಟ್ಬೋದಿತ್ತು, ಹಗ್ಗ ಇಲ್ಲ ನನ್ನ ಹತ್ರ.
ಹಾ,
ಎಲ್ಲ ಕಾಣುತ್ತಾ?
ಎಲ್ಲರೂ ಮುಂದೆಲ್ಲರ ಒಂದು ಅಂಗಡಿ ಗೊತ್ತಿಲ್ಲ ನಾವು ಹೋಗಿ
ಏನಾಗಲ್ಲ. ತಡೀರಿ ತಡೀರಿ, ಹುಷಾರ್ ಹುಷಾರ್, ಒಂದು ನಿಮಿಷ.
ಆಕ್ಚುಲಿ ನ್ಯಾಷನಲ್ ಹೈವೇ ಅವರು
ಗೋಳಿ ಮಕ್ಕಳು ಬರ್ಬೇಕು.
ಆ ಕಡೆ ಹೋಗೈತೆ, ಸುಮಾರು ಹೋಗೈತೆ ಆ ಕಡೆ.
ಇದನ್ನ ಹಿಂಗೆ ಉಳಿಸ್ಬೋದು.
ಅದೊಂದು ರಿಪೋರ್ಟ್ ಬೇಡ ಇಲ್ಲ, ಭಾಳ ಮಾಡೋಣ ಬೇಡ.
ಇದೊಂದು ಚೂರು
ಯಾವ್ದಾದ್ರು ಇದ್ಬಿಟ್ರೆ ಗೊತ್ತಾಗ್ತಿತ್ತು.
ಅಣ್ಣ.
ಅಂತ ಒಂದು ಕ್ಲಿಯರ್ ಆಯ್ತು ನೋಡಿ. ಇದು ಅಷ್ಟು ಅಗಲ ಬಿದ್ದಿದೆಯಲ್ಲ, ತುಂಬಾ ಸಮಸ್ಯೆ. ಬನ್ನಿ ಗಾಡಿಯಲ್ಲಿ, ಗಾಡಿಯಲ್ಲಿ ನೀರಿರ್ಬೇಕು, ಕೊಡ್ತೀನಿ. ಬೇಡವಾ? ನಿಮ್ದು ಊರು
ನಮ್ದಲ್ಲಿ ಗರ್ತಿ
ಗರ್ತಿಕೇರಿಂದ ಬಂದ್ರಾ?
ಹಾಂ ಹೋದಿಲ್ಲಿ ಕಟಿಹಳ್ಳ.
ಊರು ಹೋಗೋದು? ಶಿವಮೊಗ್ಗ ಸಾಗರ ಹೆದ್ದಾರಿ ಮಧ್ಯೆ ನಾನು ಬರ್ತಾ ಇರ್ಬೇಕಾದ್ರೆ ಒಂದಿಷ್ಟು ಮರಗಳ ರೆಂಬೆಗಳು ಆ, ರಸ್ತೆಯುದ್ದಕ್ಕೂ ಬಿದ್ದಿದ್ವು. ಅದರಲ್ಲಿ ಒಂದು ಒಂದ್ ಸ್ವಲ್ಪ ಅದು ದಪ್ಪ, ಒಬ್ರು ಎತ್ತಕ್ಕ ಆಗದೆ ಇರುವಂತ ರೆಂಬೆ ಅದು ಆ, ಇಡೀ ಹಾದಿಯನ್ನ ಆ, ಅಡ್ಡಲಾಗಿ ಬಿದ್ದಿತ್ತು. ಹೆದ್ದಾರಿ ಅದು. ಆ ಹೆದ್ದಾರಿ ಅಂತಂದ್ರೆ ನಮ್ಮಲ್ಲಿ ಒಂದ್ ಸ್ವಲ್ಪ ಅದು ಬ್ಯುಸಿ ಇರುವಂತ ಹೆದ್ದಾರಿ. ಹ್ಮ್ ನನಗೇನ್ ಅನ್ಸ್ತು ಏನೋ, ನಾನು ಬಂದಾಗ ನನಗೆ ಈ ವಾಹನಗಳು ಅಷ್ಟು ಸ್ಪೀಡಾಗಿ ಬರ್ತಾ ಇರ್ತವೆ, ಆದ್ರೆ ಅವುಗಳ ಅದನ್ನ ನೋಡಿ ಆ ಅಂದ್ರೆ ಎಲ್ಲಾರು ಅದ್ರ ಮೇಲ್ಗಡೆ ಎಲ್ಲಾರು ಓಡಾಡೋರು ಅಷ್ಟೇ, ಸಣ್ಣ ಪುಟ್ಟ ಇದು ಅದ್ರದ್ದು ರೆಂಬೆನೂ ಅಲ್ಲ, ಸಣ್ಣ ತರದ ಒಂದು ಬಡಿಗೆ ತರದ ಯಾವ್ದೋ ಒಂದು ಸಣ್ಣದೊಂದು ಆ ಇದು ಮರದ ತುಂಡು ಬಿದ್ದಿದ್ರು ಕೂಡ ಆ ಅಲ್ಲಿ ಬೈಕಲ್ಲಿ ಹೋಗೋರಿಗೆ ಬಹಳ ದೊಡ್ಡ ಸಮಸ್ಯೆ ಆಗ್ತಿತ್ತು. ನಾನು ನಾನು ನೋಡ್ದೆ, ನಾನು ಒಂದ್ಸರಿ ಬಂದು ನಿಂತಾಗ ನನ್ಗೊಬ್ಬನಿಗೆ ಎಳೆಯಕ್ ಆಗ್ಲಿಲ್ಲ. ಹಾಗಾಗಿ ಇನ್ನೊಬ್ರು ಅಲ್ಲಿ ಬೈಕ್ನ ಇದ್ದವ್ರನ್ನ ಕರೆದೆ, ಅವರು ಅದು ಎಳೆಯಕ್ಕಾಗುತ್ತೆ ಅನ್ನೋ ಅನುಮಾನ ಮಾಡಿದ್ರು. ಹಂಗೆ ಇನ್ನೊಬ್ರು ಯಾರೋ ಕಾರಲ್ಲಿ ಬಂದ್ರು, ಒಂದ್ ಮೂರ್ನಾಲ್ಕು ಜನ ಆ ಹೋಗ್ಬಿಟ್ಟು ಅದನ್ನ ತೆಗೆದ್ವಿ. ತೆಗೆದ ತಕ್ಷಣ ಆಮೇಲೆ ಸಣ್ಣ ಪುಟ್ಟದ ಇರುವಂತ ಕೊಂಬೆಗಳನ್ನು ಕೂಡ ನಾವು ರಿಮೂವ್ ಮಾಡಿದ್ವಿ. ಯಾಕಂದ್ರೆ ಬೈಕ್ ಅಲ್ಲಿ ತುಂಬಾ ಬೈಕಿಗೆ ಸಿಕ್ತು ಅಂದ್ರೆ ಸ್ಕಿಡ್ ಆಗಿ ತುಂಬಾ ಜನ ಬೀಳ್ತಾರೆ. ಈಗೆಲ್ಲ ಮದುವೆ ಹಬ್ಬ ಅಂತೇಳಿ ಆ ಸ್ವಲ್ಪ ಅದು ನಾನು ಆಕ್ಚುಲಿ ಅದನ್ನ ವಿಡಿಯೋ ಮಾಡಿದೆ, ವಿಡಿಯೋ ಮಾಡಿ ನಾವು ಎಫ್ ಬಿ ಅಲ್ಲಿ ಹಾಕೊಂಡಿದ್ದೆ. ಅಂದ್ರೆ ನಮ್ಮ ಉದ್ದೇಶ ಏನು, ನಾವೇನು ಆ ಅದರಿಂದ ಏನು ಪ್ರಚಾರ ಬೇಕು ಅಂತಲ್ಲ, ಆದ್ರೆ ನಾಲ್ಕು ಜನ ನೋಡಿದವರು ಈ ಈಗ ಮಳೆಗಾಲ ಒಂಥರ ಆರಂಭ ಆದಂಗ ಆಗ್ಬಿಟ್ಟಿದೆ ಮಲೆನಾಡಲ್ಲಿ. ಈಗ ಸಂಜೆ ಆದ ತಕ್ಷಣ ಹೆವಿ ಮಳೆ ಬರ್ತಾ ಇದೆ. ಹೆವಿ ಅಂದ್ರೆ ತುಂಬಾ ಗಾಳಿ, ಮಳೆ. ಅಟ್ಲೀಸ್ಟ್ ಒಂದ್ಸರಿ ಮಳೆ ಬಂತು ಅಂದ್ರೆ ಹೆದ್ದಾರಿ ಮೇಲೆ ಆ ಒಂದು ಐವತ್ತು ಅರವತ್ತು ಲೊಕೇಶನ್ ಅಲ್ಲಿ ನಮ್ಮ ಇಡೀ ಶಿವಮೊಗ್ಗದಲ್ಲಿ ಆ ಮರಗಳು ಬಿದ್ದಿರ್ತವೆ. ಇದು ಮಲೆನಾಡಿನ ಎಲ್ಲಾ ಜಿಲ್ಲೆಗಳಲ್ಲೂ ಸಾಮಾನ್ಯ. ಆದ್ರೆ ನಾವು ನೋಡ್ಕೊಂಡು ಸಾಧ್ಯವಾದ್ರೆ ಅದನ್ನ ತೆಗೆದಾಕೋ ಪ್ರಯತ್ನ ಮಾಡ್ಬೇಕು. ಯಾಕಂದ್ರೆ ಆ, ಇದನ್ನ ತೆಗ್ದಾಕೋರು ಯಾರು ಅಂತಂದ್ರೆ ಆ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಮೊದಲನೇದಾಗಿ ಇವುಗಳನ್ನ ಕ್ಲಿಯರ್ ಮಾಡ್ಬೇಕು. ಅವ್ರು ಬರೋ ಅಷ್ಟೊತ್ತಿಗೆ ಬಹಳ ಕಷ್ಟ. ಆಮೇಲೆ ಎಲ್ಲಾ ಕಡೆನೂ ಹೆದ್ದಾರಿ ಆ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಒಂದು ರೆಸ್ಪಾನ್ಸ್ ನಂಬರ್ ಅಂತ ಇರುತ್ತೆ, ಆ ನಂಬರ್ ವರ್ಕ್ ಆಗಲ್ಲ. ಆ ಇಲ್ಲ ಅಲ್ಲಿ ಸ್ಥಳೀಯರು ಯಾವ್ದಾದ್ರು ಒನ್ ಒನ್ ಟೂ ಕಾಲ್ ಮಾಡ್ಬೇಕು, ಅದೆಲ್ಲ ಮಾಡೋದಿಲ್ಲ ಜನ. ಅಥವಾ ಸ್ಥಳೀಯ ಜನರು ಕೊಡ್ಲಿ ಅನ್ನೋ ಅಥವಾ ಚೈನ್ ಮಷೀನ್ ಎಲ್ಲ ಬಂದಿದ್ದಾವೆ, ಅದನ್ನೆಲ್ಲ ತಂದು ಕಟ್ ಮಾಡಿ ಆ, ಅದನ್ನ ಕ್ಲಿಯರ್ ಮಾಡ್ಬೇಕು. ಅಷ್ಟೆಲ್ಲ ಆಗೋಷ್ಟೊತ್ತಿಗೆ ಒಂದು ಎರಡು ಗಂಟೆ ಆಗಿರುತ್ತೆ. ಮತ್ತೆ ಯಾರು ಹೊಡ್ಕೊಂಡು ಎಲ್ಲಾರು ಬಿದ್ರೆ ಸತ್ತೇ ಹೋಗ್ತಾರೆ. ನಮ್ಮ ಚಿಕ್ಕಮಂಗ್ಳೂರಿನ ನಮ್ಮ ಸ್ನೇಹಿತರಾದಂತಹ ಪ್ರಶಾಂತ್ ಮೂಡಿಗೆರೆ ಅವರು ಅವರು ಆ, ಒಳ್ಳೆ ಜರ್ನಲಿಸ್ಟ್. ಅವ್ರದ್ದು ಆ, ಒಂದು ಸಂಸ್ಥೆ ಇದೆ, ಆ, ಒಂದು ಮಾಧ್ಯಮ ಸಂಸ್ಥೆ ಇದೆ, PublicImpact ಅಂತ. ಅಲ್ಲಿ ವಿಡಿಯೋ ಹಾಕಿದ್ರು. ಆ ನಾನು ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದ್ರೆ ಅದು ಆ ನಾನು ಹಾ ನನ್ನ ವಿಡಿಯೋ ಅಂತ ಬರೋದಕ್ಕಿಂತ ಆ ತರ ಒಂದು ರೆಸ್ಪಾನ್ಸ್ ಯುವಕರಲ್ಲಿ ಇರಬೇಕು ಅಂತ ನಾನು ಹೇಳ್ಬೇಕಾಗಿರೋದು. ಮಲೆನಾಡಿಗೆ ಪ್ರವಾಸ ಬರುವಂತವ್ರು ತುಂಬಾ ಹುಷಾರಾಗಿ, ಒಂದ್ಸಾರಿ ಮಳೆ ಬಂದು ಬಿದ್ದು ಹೋದ ನಂತರ ಕ್ರಾಸ್ನಲ್ಲಿ ಮತ್ತೆ ಆ ಈ ತರ ತುಂಬಾ ಸ್ಲಿಪ್ಪರ್ ಇರುವಂತಹ ರಸ್ತೆಗಳಲ್ಲಿ ನಿಮಗೆ ಅದು ಅರ್ಥ ಆಗುತ್ತೆ. ಆದ್ರೂ ಕೂಡ ನೀವು ಯಾವುದೋ ಒಂದು ಡೆಸ್ಟಿನೇಷನ್ ನ ರೀಚ್ ಆಗ್ಬೇಕು ಅನ್ನೋ ಒಂದು ಬಹಳ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ನೀವು ನಿಮ್ಮ ಪ್ರಾಣಕ್ಕೆ ಕುತ್ತನ್ನ ತಂದ್ಕೊಡ್ತೀರಾ. ಆ, ಹಾಗಾಗಿ ನಿಮ್ಮ ರೆಸ್ಪಾನ್ಸ್ ಕೂಡ, ಅಂದ್ರೆ ನಿಮ್ಮ ಆ, ಒಂದು ಜಾಗೃತೆ ಬಹಳ ಇಂಪಾರ್ಟೆಂಟ್ ಇಲ್ಲಿ. ಸೊ ಮಲೆನಾಡಿನ ಯಾವುದೇ ಭಾಗದಲ್ಲಿ ನೀವು ಓಡಾಡ್ಬೇಕಾದ್ರೆ ನಮ್ಮ ಅಥಾರಿಟೀಸ್ ಅಂತೂ ನಾವು ಅದನ್ನ ಅದನ್ನ ರಿಮೂವ್ ಮಾಡಿ ತಕ್ಷಣಕ್ಕೆ ರೆಸ್ಪಾನ್ಸ್ ಮಾಡಿ ಅಂತ ನಾವು ಆ ಒಂದು ವ್ಯವಸ್ಥೆಯನ್ನ ಪರಿಣಾಮಕಾರಿಯಾಗಿ ತರ್ಲಿಲ್ಲ ನೋಡಿ. ನಾವು ಯಾರನ್ನೂ ಪ್ರಶ್ನೆ ಮಾಡಲ್ಲ. ನಾನು ಆ, ಶಿವಮೊಗ್ಗ ಡಿ ಸಿ ಅವ್ರನ್ನ ಕೇಳಿದೆ, ಏನ್ ಮಾಡೋದು ಈ ತರ ಹಂಗಿದ್ದಾಗ ಅಂತ. ಅವ್ರು ಕನ್ಸರ್ನ್ ಅಥಾರಿಟಿ ಅಂತ ಹೇಳಿ ಎನ್ ಎಚ್ ನವ್ರು ಇರ್ತಾರೆ, ಸ್ಥಳೀಯ ಅಡ್ಮಿನಿಸ್ಟ್ರೇಷನ್ ಇರ್ತಾರೆ, ಅವ್ರು ಮಾಡ್ಬೇಕು. ಆಮೇಲೆ ತುಂಬಾ ಅಪಾಯ ಇರುವಂತ ಮರಗಳನ್ನ ಆ ತರ ಫಾರೆಸ್ಟ್ ಇಲಾಖೆಯವರೇ ಮಾಡ್ಬೇಕು ಅಂತ ಹೇಳ್ತಾರೆ. ಹ್ಮ್, ಇದೆಲ್ಲ ಆಗದೆ ಇರುವಂತ ಕೆಲಸ ನಮಗೂ ಗೊತ್ತಿದೆ. ಈ ಸಿಸ್ಟಮ್ ಕರೆಕ್ಟಾಗಿ ವರ್ಕ್ ಆಗೋದಿದ್ರೆ ನಾವು ಇಲ್ಲೆಲ್ಲ ಯಾಕೆ ಹಿಂಗಿರ್ಬೇಕಿತ್ತು. ಆ ನಾನು ಸ್ನೇಹಿತರಿಗೆ ಇಷ್ಟೇ ಹೇಳೋದು, ನಿಮಗೆಲ್ಲಾದ್ರೂ ಈ ತರದ್ದು ಅದನ್ನ ಆ, ಅಂದ್ರೆ ಅದನ್ನ ರಿಮೂವ್ ಮಾಡೋಕೆ, ಅದನ್ನ ತೆಗೆಯೋಕೆ ಅವಕಾಶ ಇದ್ರೆ ಅದನ್ನ ಹಾಗೆ ಹೋಗ್ಬೇಡಿ. ಯಾಕಂದ್ರೆ ಅದು ಆ ಕಾರುಗಳಿಗಿಂತನೂ ಕೂಡ ಆ, ನಮ್ಮ ಬೈಕಲ್ಲಿ ಈಗೆಲ್ಲ ಮದುವೆ ಹಬ್ಬ ಅಂತೇಳಿ ತುಂಬಾ ಓಡಾಡ್ತಿರ್ತಾರೆ, ಅವರಿಗೆ ಬಹಳ ಸಮಸ್ಯೆ ಆಗುತ್ತೆ. ಅವರು ಬೈಕಲ್ಲಿ ಸಣ್ಣ ಒಂದು ಕೊಂಬೆ ಬಿದ್ರು ಅದ್ರ ಮೇಲೆ ಹತ್ತಿದ್ರು ಈ ಮಳೆಯಲ್ಲಿ ಆ ಬೈಕು ಪಲ್ಟಿ ಹೊಡೆಯೋದ್ರಲ್ಲಿ ಯಾವುದೇ ರೀತಿಯಾದಂತ ಆ ಅನುಮಾನ ಇಲ್ಲ. ಏನೋ ಎತ್ತಿ ಹಾಕಿದ್ವಿ, ಅದು ಕೂಡ ರೆಂಬೆಗಳು ಬರ್ತದೆ ನೋಡಿ. ಇದೆಲ್ಲ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವ್ರು ಮಾಡ್ಬೇಕಾಗಿರೋ ಕೆಲಸ. ರೋಡ್ ವೈಡ್ನಿಂಗ್ ಅಂದ್ರೆ ತಕ್ಷಣ ಈ ಕೆಲ್ಸಗಳನ್ನೆಲ್ಲ ಮಾಡ್ಬೇಕು, ಮಾಡೋದಿಲ್ಲ ಇದೆಲ್ಲ.